ಸ್ವಾಮಿ ಅಂತ, ಫ್ಯೂಸ್ ನೆಟ್ವರ್ಕ್ಸ್ ಅನ್ನೋದು ನಮ್ಮ ಸಂಸ್ಥೆ. ಸೊ ಈ ಸಂಸ್ಥೆಯ ವತಿಯಿಂದ ಹಿಂದೂ ವಧುವರ ಅನ್ವೇಷಣಾ ಮೇಳ ಅನ್ನುವಂಥ ಕಾರ್ಯಕ್ರಮವನ್ನು ಕರ್ನಾಟಕದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಈ ಕಾರ್ಯಕ್ರಮ ಮಾಡ್ತಾ ಬರ್ತಾ ಇದ್ದೀವಿ. ಒಂದು ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಈಗಿನ ಪರಿಸ್ಥಿತಿನಲ್ಲಿ ನಮ್ಮ ಧರ್ಮದಲ್ಲಿ ಎಲ್ಲ ಜಾತಿವಾರು ಎಲ್ಲರಿಗೂ ಹೆಣ್ಣು ಗಂಡು ಅನ್ನೋದು ಸಂಗಾತಿಗಳು ಹುಡುಕುವ ವಿಷಯದಲ್ಲಿ ತುಂಬ ಸಮಸ್ಯೆ ಆಗ್ತಾ ಇದೆ. ಸೊ ಹಾಗಾಗಿ ಒಂದು ಸಾಮೂಹಿಕ ಮಟ್ಟದಲ್ಲಿ, ಒಂದು ದೊಡ್ಡ ಮಟ್ಟದಲ್ಲಿ ಮೇಳ ಮಾಡಬೇಕು ಅನ್ನೋದು, ಸಮಾವೇಶ ಮಾಡಬೇಕು ಅನ್ನೋದು ನಮ್ಮ ಇಂಟೆನ್ಷನ್. ಸೊ ಇದರಿಂದಾಗಿ ಒಂದಷ್ಟು ಜನಗಳಿಗೆ ಹಳ್ಳಿಗಾಡುಗಳಿಲ್ದಿರ್ಬೋದು, ಬೇರೆ ಬೇರೆ ಊರುಗಳಲ್ಲಿರ್ಬೋದು, ಸೊ ದುಡಿಯುವಂಥ ಎಷ್ಟೋ ವರ್ಗಕ್ಕೆ ಇದರಿಂದ ಸಂಗಾತಿಗಳು ಅಥವಾ ಪಾರ್ಟ್ನರ್ಗಳು ಸಿಗ್ತಾ ಇದ್ದಾರೆ. ಸೊ ಇದರ ಅನುಕೂಲ ಎಲ್ಲರಿಗೂ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ನಾವು ನಿಮ್ಮೆಲ್ಲರನ್ನ ಈ ಕಾರ್ಯಕ್ರಮಕ್ಕೆ ಆ, ಪತ್ರಿಕಾ ಪ್ರಕಟಣೆಗೆ ಆಹ್ವಾನಿಸಿದ್ದೀವಿ. ಸೊ ಇದು ಬಂದು ಹಿಂದೂ ಧರ್ಮದಡಿ ಬರುವಂಥ ಎಲ್ಲ ಕ್ಯಾಸ್ಟು ಮುಖ್ಯವಾಗಿರುತ್ತೆ. ಆ, ಎಲ್ಲರನ್ನೂ ಒಟ್ಟಿಗೆ ಕೂರ್ಸ್ಕೊಂಡು ಮಾಡೋದಿಲ್ಲ, ಅವರವರ ಜಾತಿವಾರನೂ ಇರುತ್ತೆ. ಅದರ ನಂತರ ಅಂತರ್ಜಾತಿಗೂ ಕೂಡ ಒಂದು ವೇದಿಕೆ ಇದೆ. ಯಾರ್ಯಾರು ತಮ್ಮ ತಮ್ಮ ಕ್ಯಾಸ್ಟ್ ಅಲ್ಲದೆ ಕೂಡ ಅಂತರ್ಜಾತಿಯಲ್ಲೂ ಕೂಡ ಸಂಬಂಧಗಳನ್ನ ನೋಡಬಹುದು. ಎಷ್ಟೋ ಜನ ಈಗ ನಾವು ಮಾಡಿದ್ರು ಎಷ್ಟೋ ಮೇಳಗಳಲ್ಲಿ ಅದು ನಡೀತಾ ಇದೆ. ತುಂಬಾ ಜನಗಳು ಆ ಜಾತೀಯತೆ ಎಲ್ಲನ ಮೀರಿ ಆ, ಸಂಬಂಧಗಳನ್ನ ಬೆಸೀತಾ ಇದ್ದಾರೆ. ಅದ್ರ ಜೊತೆಗೆ ಆ, ರೈತರ ಹೆಣ್ಣು ಮಕ್ಕಳುಗಳಿಗೆ ಅಂಡ್ ತುಂಬಾ ಬಡತನ ರೇಖೆನಲ್ಲಿ ಕೆಳಗಡೆ ಇರುವಂತವ್ರಿಗೆ ವರದಕ್ಷಿಣೆ ಅನ್ನೋ ಪಿಡುಗು ಅನ್ನೋ ಕಾರಣದಿಂದಾಗಿ ಎಷ್ಟೋ ಜನಗಳು ಮದುವೆ ಅನ್ನೋ ವಿಷಯಗಳನ್ನ ಹಿಂದೇಟ್ ಹಾಕ್ತಾ ಇದ್ದಾರೆ. ಅವರಿಗೂ ಕೂಡ ಈ ವೇದಿಕೆ ಮುಖಾಂತರ ಏನಾಗುತ್ತೆ ಅಂದ್ರೆ, ತುಂಬಾ ಜನಗಳು ನಮ್ಗೆ ವರದಕ್ಷಿಣೆ ಏನೂ ಬೇಕಾಗಿಲ್ಲ, ಒಳ್ಳೆ ವಧು ಸಿಕ್ಕಿದ್ರೆ ಸಾಕು ಅನ್ನುವಂಥ ಸಾವಿರಾರು ಜನ ಇದ್ದಾರೆ. ಅವರಿಂದಾಗಿ ಕೂಡ ಎಷ್ಟೋ ಜನಗಳಿಗೆ ಅದು ಕಂಕಣ ಭಾಗ್ಯ ಕೂಗ್ ಬರ್ತಾ ಇದೆ. ಇದಿಷ್ಟು ನಮ್ಮ ಉದ್ದೇಶ. ಆ, ಸರ್, ನನ್ನ ಹೆಸರು ಸ್ವಾಮಿ, ಜಿ ಸ್ವಾಮಿ ಅಂತ.
ನಿಮ್ಮ ಹೆಸರು ಹೇಳ್ಕೊಳ್ಳಿ ಸರ್, ಹೆಸರು ಹೇಳಿ. ಯಾವ ಸಂಸ್ಥೆ, ಯಾವ ಸಂಸ್ಥೆ ಏನು?
ಸರ್, ಫ್ಯೂಸ್ ನೆಟ್ವರ್ಕ್ಸ್ ಅನ್ನೋದು ನಮ್ಮ ಸಂಸ್ಥೆಯ ಹೆಸರು.
ಸರ್, ಈಗ ಎಲ್ಲರೂ ಡಿಜಿಟಲೈಸೇಷನ್ ಆಗ್ತಾ ಇದ್ದಾರೆ, ಸೋಷಿಯಲ್ ಮೀಡಿಯಾಗಳ ಮುಖಾಂತರ ಇದು ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮ ಸಾಂಪ್ರದಾಯಿಕ ವಿಧಾನ ಇನ್ನೂ ಉಳಿಸ್ಕೊಂಡಿದ್ದಾರಲ್ಲ ಹೇಗೆ?
ಹೌದು ಸರ್, ಯಾಕೆ ಅಂದ್ರೆ ಆ, ಆಧುನಿಕತೆ ಅನ್ನೋದು ಎಲ್ಲ ಕಡೆ ಬೆಳೀತಾ ಇದೆ, ಅದು ನಿಜ. ಬಟ್ ಅದ್ರ ಜೊತೆಗೆ ತುಂಬಾ ಸಮಸ್ಯೆಗಳು ಕೂಡ ಜೊತೆಲಿ ಬರ್ತಾ ಇದೆ. ನೀವು ಆನ್ಲೈನ್ ಅಲ್ಲಿ ಸಿಗುವಂತ ಸಂಬಂಧಗಳಿರ್ಬೋದು, ಅದರಲ್ಲಿ ನೇರವಾಗಿ ಒಂದಿರುತ್ತೆ, ಇಂಡೈರೆಕ್ಟ್ ಅಲ್ಲಿ ಇದ್ದಾಗ ಇನ್ನೊಂಥರ ಇರುತ್ತೆ. ಇದ್ರ ಜೊತೆಗೆ ನಮ್ಮ ಧರ್ಮದಲ್ಲಿ ಎಷ್ಟೋ ಜನಗಳಿಗೆ ಹೆಣ್ಣು ಗಂಡು ಸಿಗದಿರೋ ಒದ್ದಾಡ್ತಾ ಇದ್ದಾರೆ. ಇದರಲ್ಲಿ ಇಂಟರ್ ರಿಲಿಜನ್ಸ್ ವಿಷಯಗಳು ತುಂಬಾ ಜನ ಫೇಕ್ ಐಡಿಗಳನ್ನ ಹಾಕಿ ಯಾಮಾರಿಸಿ ಸುಮಾರು ವಿಷಯಗಳು ನಡೆಯುತ್ತೆ, ತುಂಬಾ ಕೆಲವೊಂದು ಸಮಸ್ಯೆಗಳು ನಡೀತಾ ಇದಾವೆ. ನೇರ ಭೇಟಿ ನೇರ ಆಯ್ಕೆ ಅಂತ ಬಂದಾಗ ಏನಾಗುತ್ತೆ, ಹಿರಿಯರ ಸಮ್ಮುಖದಲ್ಲೇ ಇದು ನಡೆಯೋದು. ಇದು ಹಳೆ ಮುಂಚೆ ನಡೀತಾ ಇದ್ದಿದ್ದ ಪದ್ಧತಿನೇ. ಮೊದಲಾದ್ರೆ ಸಮಾನ ಸ- ಯಾವ್ದೋ ಸಭೆ ಸಮಾರಂಭಗಳು ಹಬ್ಬ ಹರಿದಿನಗಳಲ್ಲಿ ಒಟ್ಟಿಗೆ ಸೇರ್ತಾ ಇದ್ರು. ಇವಾಗ ಅದ್ಯಾವ್ದು ನಡೀತಿಲ್ಲ, ಎಲ್ಲ ಆನ್ಲೈನ್ ಅಲ್ಲೇ ಎಲ್ಲ ಮುಗ್ದೋಗ್ತಾ ಇದೆ. ಸೊ ಈ ರೀತಿ ಆಗೋದ್ರಿಂದ ಒಂದು ನಮ್ಮ ಧರ್ಮದ ಒಂದು ಬಂಧನ ಇನ್ನೊಂದ್ಸರಿ ಎಲ್ಲರೂ ಒಟ್ಟಿಗೆ ಸೇರೋದ್ರಿಂದ ಅದನ್ನ ಇನ್ನೊಂದ್ ಸ್ವಲ್ಪ ಇಂಪ್ರೂವ್ ಮಾಡ್ಬೋದು ಅನ್ನೋದು. ಸೆಕೆಂಡು, ಬಂದಾಗ ಹಿರಿಯರ ಸಮ್ಮುಖದಲ್ಲಿ ಅವ್ರಿಗೂ ಒಂದು ಆಯ್ಕೆ ಇರುತ್ತೆ. ಒಂದು ನೋಡೋ ಜಾಗದಲ್ಲಿ ನೂರಾರು ಜನ ನೋಡ್ತಾರೆ. ಸೊ ಅವರವರ ಇಷ್ಟಾನುಸಾರ ಅವರವರ ಒಪ್ಪಿಗೆ ಪಡೆದು ಹಿರಿಯರು ಇರ್ತಾರೆ, ಅವರು ನೇರವಾಗಿ ನೋಡೋದ್ರಿಂದ. ಆ, ಮತ್ತೆ ಇನ್ನೊಂದು, ಯಾವ್ದಾದ್ರು ಒಂದು ಮಿಸ್ಟೇಕ್ ಇರುವಂತವ್ರು, ಇದಕ್ ಮುಂಚೆ ಯಾವ್ದಾದ್ರು ಸಮಸ್ಯೆ ಮಾಡ್ಕೊಂಡಿರುವಂತವ್ರು ಕೂಡ ಸಾವಿರಾರು ಜನದ ಎದುರುಗಡೆ ಮುಂದೆ ಬಂದು ನಿಂತ್ಕೊಂಡು ನಾನು ಹಿಂಗೆ, ನಾನು ಈ ತರ ಅಂತ ಹೇಳಕ್ಕೆ ಹೆದರ್ತಾರೆ. ಇದರ ಸಮಸ್ಯೆ ಇದ್ದವರು ಕ್ಲಿಯರ್ ಆಗಿದ್ದು ಒಳ್ಳೆ ಮನಸ್ಸಿಂದ ಮದುವೆ ಮಾಡ್ಕೊಳ್ಳೋ ಇಂಟೆನ್ಷನ್ ಇರೋರು ಮಾತ್ರ ವೇದಿಕೆಗೆ ಬಂದು ಧೈರ್ಯವಾಗಿ ಮಾತಾಡ್ತಾರೆ. ಸೊ ಹಾಗಾಗಿ ಇದು ತುಂಬಾ ಜನಗಳಿಗೆ ಅನುಕೂಲ.
ಸರ್, ಈಗ ನೀವು ಸಾಕಷ್ಟು ಇದರ ಅನುಭವ ಇದ್ದಾಗ ಕಾಣಿಸ್ತಾ ಇದೆ ಸರ್, ವಧುಗಳ ಕೊರತೆ.
ಹೇಳ್ಬೇಕಂದ್ರೆ ನಮ್ಮ ಮೇಳದಲ್ಲಿ ನೋಡ್ತಾ ಇರೋ ಪ್ರಕಾರ ವಧುಗಳ ಕೊರತೆ ಇಲ್ಲ. ಅದು ನಮ್ಮ ರೇಷಿಯೋ ಏನಿದೆ, ಸಾವಿರ ಜನಕ್ಕೆ ಒಂಬೈನೂರ ಮೂವತ್ತು, ಒಂಬೈನೂರ ಐವತ್ತು ಜನ ಸಂಖ್ಯೆ ಇದೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಹುಡುಗಿ ಕಡೆ ಹುಡುಗಿ ಎಜುಕೇಟೆಡ್ ಆಗಿ ಇಂಡಿಪೆಂಡೆಂಟ್ ಆಗೋಕ್ ಶುರು ಆದಾಗಿನಿಂದ ಕಾಯೋದಕ್ಕೆ ರೆಡಿ ಇದ್ದಾರೆ, ಕಾಂಪ್ರಮೈಸ್ ಆಗೋಕ್ ರೆಡಿ ಇಲ್ಲ. ಸೊ ಹಂಗಾಗಿ ಆ, ಸ್ವಲ್ಪ ಅದು ವೇಟಿಂಗ್ ಪೀರಿಯಡ್, ನಾನು ಕಾಯ್ತೀನಿ ಪರವಾಗಿಲ್ಲ, ತಲೆ ಕೆಡಿಸ್ಕೊಳ್ಳೋದಿಲ್ಲ, ನನ್ಗೆ ಇಷ್ಟದವರು, ನಾನು ಇಂಥವರೇ ಬೇಕು ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಇರೋದ್ರಿಂದ ಅದೊಂದು ಸ್ವಲ್ಪ ರೇಷಿಯೋ ಡಿಫ್ರೆಂಟ್ ಆಗ್ತಾ ಇದೆ ಅಷ್ಟೇ.